ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇರೋ ನಂಬರಿಗೆ ಆರ್ಡರ್ನ ವಾಟ್ಸಪ್ ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಿದೆ. ನನಗಂತೂ ನಿಜ ಹೇಳಬೇಕು, ನನ್ನ ಜೀವನನೇ ಚೇಂಜ್ ಆಗ್ತಿದೆ. ಅಷ್ಟು ಒಳ್ಳೆ ರಿಸಲ್ಟ್ಗಳನ್ನ ಸಿಗ್ತಾಯಿದೆ. ನೀವು ಕೂಡ ನಂಬಿಕೆ ಇಟ್ಟು ಇದನ್ನು ತರಿಸ್ಕೊಂಡು ನೀವು ಮನೇಲಿ ಕಟ್ಟಿ, ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೆಗೆಟಿವ್ ಎನರ್ಜಿ ಹೋಗುತ್ತೆ. ಇದನ್ನು ಬಂದು ನಾವು ಮನೆ ಹೊರಗಡೆ ಇಡ್ಬೋದು, ಹಾಲಲ್ಲಿ ಇಡ್ಬೋದು, ಬೀರುನಲ್ಲಿ ಇಡ್ಬೋದು, ಶಾಪ್ಗೆ ಕಟ್ಬೋದು. ಶಾಪ್ಗೆ ಕಟ್ಟೋದ್ರಿಂದ ಕಸ್ಟಮರ್ ಅಟ್ರಾಕ್ಷನ್ ಆಗುತ್ತೆ, ಮನಿ ಅಟ್ರಾಕ್ಷನ್ ಆಗುತ್ತೆ. ಇದರಿಂದ ಕೆಟ್ಟ ದೃಷ್ಟಿಯೆಲ್ಲ ಹೋಗುತ್ತೆ. ಏನೇ ಒಬ್ಬರು ನಮಗೆ ಮಾಡಿಸಿದ್ರು ಕೂಡ ಎಲ್ಲನೂ ಕೂಡ ಹೋಗುತ್ತೆ. ತುಂಬ ಅಂದರೆ ತುಂಬ ಲಾಭ ಆಗಿದೆ. ಎ ಟು ಝೆಡ್ ಲಾಭ ಅಂತ ನಾವೇನು ಹೇಳ್ತೀವಿ ಅದು ಇದರಲ್ಲಿ ಎಲ್ಲ ಗುಣಗಳು ಇದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಇವತ್ತು ಬಂದು ತುಂಬ ಅಂದರೆ ತುಂಬ ಉಪಯೋಗ ಆಗುವಂಥ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಪ್ಲೀಸ್ ಯಾರು ಕೂಡ ಸ್ಕಿಪ್ ಮಾಡ್ದೇ ನೋಡಿ. ಇದನ್ನೆಲ್ಲನೂ ಕೂಡ ನಾವು ಮಾಡ್ಕೊಂಡು ಹೋಗೋದ್ರಿಂದ ನಮ್ಮ ಮನೆ ತುಂಬ ಅಂದರೆ ತುಂಬ ಏಳಿಗೆ ಪಡೆಯುತ್ತೆ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಏನೇ ಒಬ್ಬರು ಏನೇ ಒಂದು ನಮಗೆ ದೃಷ್ಟಿ ಆಗಲಿ, ಏನೇ ಒಂದು ಮಾಡಿಸಿದ್ರು ಕೂಡ ನಮ್ಮ ಮೇಲೆ ಅದು ತಗಳಲ್ಲ, ಅದು ಹೊರಟೋಗುತ್ತೆ. ಹೆಚ್ಚು ಶಕ್ತಿ ಯಾವಾಗೆ ಬರುತ್ತೆ? ನಮಗೆ ಏನೋ ಒಬ್ಬರು ಕೆಟ್ಟ ದೃಷ್ಟಿ ಹಾಕಿದ್ದಾರೆ, ನಮಗೇನೋ ಒಬ್ಬರು ಮಾಡಿಸಿದ್ದಾರೆ ಅಂತ ಹೇಳಿದಾಗ ಹೆಚ್ಚು ಶಕ್ತಿ ಅದಕ್ಕೆ ಬರೋದೇ ಪೌರ್ಣಮಿ ದಿನ. ಹಾಗಾಗಿ ಅವತ್ತಿನ ದಿನ ಇದನ್ನು ನಾವು ಮಾಡಿಬಿಟ್ರೆ ಆ ಶಕ್ತಿ ನಮಗೇನು ತಾಗಬೇಕು ಅಂತ ಅಂದಿರುತ್ತೆ ಅದು ನಮಗೆ ತಾಗಲ್ಲ, ಅವ್ರಿಗೆ ರಿಟರ್ನ್ ಹೋಗುತ್ತೆ. ಅದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಿದ್ದೀನಿ. ಪ್ಲೀಸ್ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲನೂ ಕೂಡ ನಿಮಗೆ ಅರ್ಥ ಆಗುತ್ತೆ. ಇವಾಗ ನಮಗೆ ಮಾಡಿಸ್ಬೇಕು ಅಂದರೆ ಹೊರಗಿನವ್ರು ಯಾರು ಕೂಡ ನಮಗೆ ಬರಲ್ಲ, ಸರಿನಾ? ಯಾರೋ ದೂರದ್ದು ಊರಿಂದ ಯಾರೂ ಕೂಡ ಬರಲ್ಲ. ನಮ್ಮ ಅಕ್ಕಪಕ್ಕ ಸುತ್ತಮುತ್ತ ಯಾರೆಲ್ಲ ಇರ್ತಾರೆ, ಮುಂದೆ ಚೆನ್ನಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ನಂತರ ನಮ್ಮ ಹಿಂದೆ ಹೀಗೆಲ್ಲ ಮಾಡಿಸ್ತಾರೆ. ತುಂಬ ಜನ ನಮ್ಮ ಸಂಬಂಧಿಕರೇ ಹೇಳ್ಕೋಬಹುದು ಅಲ್ವಾ? ಸಂಬಂಧಿಕರು ಇವಾಗ ನಾವೇನೋ ಒಂದು ಹೊಸ್ದಾಗಿ ಒಂದು ಗಾಡಿ ತೊಗೊಂಡ್ವಾ, ಒಂದು ಟಿ ವಿ ತೊಗೊಂಡ್ವಾ, ಇಲ್ಲ ಏನಾದರೂ ಒಂದು ಜಾಬ್ ಸಿಕ್ತಾ ನಮಗೆ, ಇಲ್ಲ ಗೌರ್ಮೆಂಟ್ ಜಾಬ್ ಸಿಕ್ಕಿದೆಯಾ, ಒಂದೊಳ್ಳೆ ಸಂಪಾದನೆ ಮಾಡ್ತಾ ಇದ್ದೀವಾ, ದಿನ ಹೊಸ ಹೊಸ ಬಟ್ಟೆಗಳು ಹಾಕ್ತಾ ಇದ್ದೀವಾ, ಏನೋ ಒಂದು ಕಣ್ಣು ಕುಕ್ಕೋ ಥರ ನಮ್ಮ ಮಾಡ್ತಾಯಿದ್ರೆ ಅದನ್ನು ಅವರು ಸಹಿಸ್ಕೊಳ್ಳೋಕ್ಕಾಗಲ್ಲ. ಅವ್ರ ತಾಕತ್ತು ಏನು ಗೊತ್ತಾ? ಆದರೂ ಅವ್ರ ಥರ ನಮ್ಮ ಥರ ಜೀವನ ಮಾಡಿ ತೋರ್ಸೋದಲ್ಲ ಅವ್ರ ತಾಕತ್ತು, ನಮ್ಮನ್ನು ತುಳಿಬೇಕು ಅಂತ ಅವ್ರ ತಾಕತ್ತಿರುತ್ತೆ.
ನಮ್ಮ ಮುಂದೆ ಅವರು ಕೂಡ ತುಂಬ ಕೀಳಾಗಿ ಹೊರ್ಟೋಗ್ಬಿಡ್ಬೇಕು, ಅವ್ರು ಏನೇ ಮಾಡಿದ್ರು ಕೂಡ ಅವ್ರಿಗೆ ಲಾಭ ಅನ್ನೋದು ಸಿಗಬಾರ್ದು, ಎಲ್ಲ ಕೂಡ ಏನೇ ಕೈ ಹಾಕಿದ್ರು ಅವ್ರದ್ದು ಎಲ್ಲ ಕೂಡ ಹಾಳಾಗಿ ಹೋಗಬೇಕು ಅಂತೆಲ್ಲ ಅವರು ಮಾಡಿಸ್ಕೊಂಡಿರ್ತಾರೆ. ಅದನ್ನು ನಾವು ತಡೀಬೇಕು ಅಂತ ಹೇಳಿದ್ರೆ ಪೌರ್ಣಮಿ ಪೌರ್ಣಮಿ ದಿನ ಇದನ್ನೊಂದು ಕೆಲಸ ಮಾಡಬೇಕಾಗುತ್ತೆ. ಇದೊಂದು ಕೆಲಸ ಮಾಡೋದ್ರಿಂದ ಚಿಕ್ಕ ಪುಟ್ಟ ಕೆಲಸ ನಾನು ತುಂಬ ಮನೆಗಳಲ್ಲೇ ನಾನು ಮಾಡ್ಕೋತೀನಿ ತು ಚಿಕ್ಕ ಪುಟ್ಟ ಕೆಲಸಗಳನ್ನು. ಅದರಿಂದ ತುಂಬ ಅಂದರೆ ತುಂಬ ನಮಗೆ ಏನು ಹೇಳೋದು ರಿಸಲ್ಟ್ ಸಿಗುತ್ತೆ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಸಿಗುತ್ತೆ ನಮಗೆ. ಇದನ್ನು ಕೂಡ ಅಷ್ಟೇ ತುಂಬ ರಿಸಲ್ಟ್ ಸಿಕ್ಕಿದೆ ನನಗೆ, ಸಿಗುತ್ತೆ ಅಂತ ನಂಬಿಕೆನೂ ಕೂಡ ಇದೆ. ಯಾಕೆಂದರೆ ನನಗೆ ಏನೋ ಒಂಥರ ಏನೋ ಒಂದು ಮಾಡ್ತಾಯಿದ್ದೀವಿ, ಹೊಸದಾಗಿ ನಾವು ಮಾಡ್ತಾಯಿದ್ದೀವಿ ಅನ್ನೋದ್ರ ತುಂಬ ಜನ ಕಣ್ಣಾಕೋರೇ ಇದ್ದಾರೆ. ತುಂಬ ಕೀಳಾಗಿ ಏನಂದರೆ ಕೀಳು ಕೀಳಿಗಿಂತ ಕೀಳು ಅಂತಲೇ ಹೇಳ್ಬೋದು. ಆ ಥರ ಅವರು ಯೋಚನೆನ ಮಾಡ್ತಾರೆ. ಪರವಾಗಿಲ್ಲ, ಮಾಡ್ಕೊಳ್ಳಿ. ನಾವು ಏನು ಹೇಳೋದು, ನಾವು ಒಳ್ಳೆತನದಿಂದ ಬೆಳ್ಕೊಂಡು ಹೋದರೆ ಯಾರೂ ಕೂಡ ನಮ್ಮನ್ನು ತಡೆಯೋರು ಸಾಧ್ಯ ಆಗಲ್ಲ. ಹಾಂ, ಅವ್ರು ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ. ನಮ್ಮನ್ನು ನೋಡ್ಕೊಂಡು ನೋಡ್ಕೊ ನೋಡಿಕೊಂಡು ಹೊಟ್ಟೆ ಉರ್ಕೊಂಡು ಅವರು ಅಲ್ಲೇ ಇರಬೇಕು. ನಾವು ಮಾಡೋದನ್ನ ಮಾಡ್ಕೊಂಡು ಹೋಗಬೇಕು. ಏನೋ ಒಂದು ಮಾಡ್ತಾಯಿದ್ದೀವಿ, ಏನಾದರೂ ನಮಗೆ ಅದನ್ನು ಅಡೆ ತಡೆಗಳು ಆಗ್ತಾಯಿದೆ ಅಂತ ಹೇಳಿದ್ರೆ ನಾವು ಅದನ್ನು ಅಲ್ಲಿಗೆ ನಿಲ್ಲಿಸ್ಬೇಕು. ಅಂದರೆ ನೋಡಿ, ಒಂದು ನಾನು ಒಂದು ಪವರ್ ಬ್ಯಾಂಕ್ನ ಇಟ್ಟಿದ್ದೀನಿ. ಮನುಷ್ಯ ಅಂದ್ಕೊಳ್ಳಿ, ಮನುಷ್ಯನಿಗೆ ಏನು ಮಾಡ್ತೀರಾ ಅಂದರೆ ಹೊರಗಡೆ ನಿಂತ್ಕೋಬೇಕು, ಒಳಗಡೆ ಅಲ್ಲ. ಇದು ದೃಷ್ಟಿ ತೆಗಿತಾರೆ ಗೊತ್ತಾ, ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ದೃಷ್ಟಿ ತೆಗಿತಾರಲ್ಲ, ನೋಡ್ತಾ ಇದ್ದೀರಲ್ಲ, ಆ ಥರ ದೃಷ್ಟಿನ ತೆಗಿಬೇಕು. ಈ ಕಡೆ ಲೆಫ್ಟ್ ಸೈಡು ಮೂರು ಸತಿ, ರೈಟ್ ಸೈಡು ಮೂರು ಸತಿ, ಮಧ್ಯಭಾಗ ಮೂರು ಸತಿ ದೃಷ್ಟಿನ ತೆಗಿಬೇಕು. ಮತ್ತು ಎಡಗಡೆಯಿಂದ ಬಲಗಡೆ ಮೂರು ಸತಿ, ಮತ್ತೆ ಬಲಗಡೆಯಿಂದ ಎಡಗಡೆ ಮೂರು ಸತಿ ತೆಗೆದ್ಬಿಟ್ಟು ಮತ್ತೆ ಮಧ್ಯಭಾಗ ಮೂರು ಸತಿ ತೆಗೆದ್ಬಿಟ್ಟು ಆಮೇಲೆ ಮೂರು ಸತಿ ತೂ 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 ಅಂತ ಉಗಿಬೇಕು. ಏನು ಆ ಥರ ಏನು ಅರ್ಥ ಅಂತ ಹೇಳಿದ್ರೆ, ನಮಗೆ ಯಾರೇ ಏನು ನಮ್ಮ ದುಶ್ಮನ್ಗನಾಗಲಿ, ಯಾರೋ ಒಬ್ಬರು ನಮ್ಮನ್ನು ಕೆಟ್ಟ ದೃಷ್ಟಿಲಿ ನೋಡೋರಾಗಲಿ, ಅವರು ನಮಗೆ ಏನೋ ಒಂದು ಮಾಡಿಸಿರೋದ್ರಾಗಲಿ ಆಗಿದ್ರೆ ಎಲ್ಲನೂ ಕೂಡ ಈ ಮೊಟ್ಟೆಯಿಂದಲೇ ಕಳೆದೋಗ್ಲಿ ಅಂತ ನೀವು ಅದನ್ನು ಮನಸ್ಸಲ್ಲೇ ಅಂದ್ಕೊಂಡು ಅದನ್ನು ತಗೊಂಡು ಮತ್ತೆ ಮನೆಯ ಒಳಗಡೆ ಹೋಗಬಾರ್ದು, ಸರಿನಾ? ಮನೆ ಒಳಗಡೆ ಹೋಗಬಾರ್ದು. ಅದನ್ನು ತಗೊಂಡೋಗಿ ಎಲ್ಲಾದರೂ ಅದೇ ಮೂರು ದಾರಿ ಅಂತ ಏನು ಹೇಳ್ತೀವಿ ಅಲ್ಲಿ ನಾವು ಹೊಡೆದ್ಬಿಟ್ಟು ಹಿಂತಿರುಗ್ದೇ ನೋಡಿ ಬರಬೇಕು, ಸರಿನಾ? ಬಂದುಬಿಟ್ಟು ಏನು ಮಾಡಬೇಕು ಅಂದರೆ ಕ್ಲೀನಾಗಿ ಕಾಲು ಕೈಯೆಲ್ಲ ತೊಳ್ಕೊಂಡು ಒಳಗಡೆ ಬಂದು ಇರ್ಬೋದು. ಇದನ್ನು ಮಾಡೋದ್ರಿಂದ ನಾವು ಚಿಕ್ಕ ಪುಟ್ಟ ಕೆಲಸನೇ ಅನಿಸುತ್ತೆ ಅಲ್ವಾ, ಏನೋ ಇದು ಮಾಡಿದ್ರೆ ಆಗುತ್ತಾ ಆಗಲ್ವಾ ಅಂತ. ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ಸುಮ್ಮ ಸುಮ್ಮನೆ ಇದನ್ನೆಲ್ಲ ಹಳೆ ಕಾಲದಲ್ಲಿ ಮಾಡ್ತಾ ಇರಲಿಲ್ಲ, ಯಾರೂ ಕೂಡ ಜಾಸ್ತಿ ಆಸ್ಪತ್ರೆಗೆ ಹೋಗ್ತಾ ಇರಲಿಲ್ಲ, ಯಾರೂ ಕೂಡ ಜಾಸ್ತಿ ಏನೇ ಒಂದು ಮಾಡಿದ್ರು ಕೂಡ ಅವ್ರಿಗೆ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಇತ್ತೀಚೆಗೆ ನೋಡ್ತಾ ಇದ್ದೀರಲ್ಲ, ಏನೇ ಮಾಡಿದ್ರೂ ಕೂಡ ಪ್ರಾಬ್ಲಮ್ಮು, ಏನೇ ಮಾಡಿದ್ರೂ ಕೂಡ ಕೈ ಎತ್ತಾ ಇಲ್ಲ, ಯಾವುದ್ರಲ್ಲೂ ಕೂಡ ಕಷ್ಟ ಕಷ್ಟ, ಲಾಭ ಅನ್ನೋದೇ ಸಿಗ್ತಾ ಇಲ್ಲ. ತುಂಬ ಜನಗಳಿಗೆ ಈ ಥರ ಆಗ್ತಾ ಇದೆ. ಇದನ್ನೆಲ್ಲ ಮನೆಯಲ್ಲೇ ನಾವು ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಸಿಗುತ್ತೆ ಅಲ್ವಾ? ಸುಮ್ಮ ಸುಮ್ಮನೆ ಇವಾಗ ನಮ್ಮ ಅಜ್ಜಿಗಳಾಗಲಿ ಏನೋ ಒಂದಾಗಲಿ ಹೊರಗಡೆ ಹೋಗಿ ಬರ್ತೀವ, ಏನೋ ಒಂದು ಮಾಡ್ತೀವ, ಏನಾಗುತ್ತೆ ಅಂದರೆ ನಮಗೆ ದೃಷ್ಟಿ ಆಗುತ್ತೋ, ಯಾರ ಕಣ್ಣು ಹೇಗೆ ಬೀದಿಯೋ ಹೇಗೆ ಬೀಳುತ್ತೋ ಅನ್ನೋದೇ ನಮಗೆ ಗೊತ್ತಿರಲ್ಲ ಅಲ್ವಾ? ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ಆ ದೃಷ್ಟಿ, ಆ ಕೆಟ್ಟ ಕಣ್ಣು, ಆ ಕೆಟ್ಟ ದೃಷ್ಟಿ ಏನಿದೆ ಎಲ್ಲನೂ ಕೂಡ ಹೊರಗಿಂದನೇ ಆಚೆ ಹೊರಟೋಗುತ್ತೆ, ಮತ್ತೆ ನಮಗೆ ತಗಲಲ್ಲ. ಇನ್ನೊಂದು ಮೊಟ್ಟೆ ಏನಿದೆ ಅದೇ ಥರನೇ ಏನು ಮಾಡಬೇಕು ಅಂದರೆ ಮನೆಗೆ ದೃಷ್ಟಿ ತೆಗಬೇಕು. ಈಗ ನಮಗೆ ದೃಷ್ಟಿ ತೆಗ್ದೈತೆ ಅಲ್ವಾ, ನಮ್ಮ ಮನೆಗೂ ಕೂಡ ಯಾರೂ ಕೂಡ ಕಣ್ಣು ಹಾಕ್ಬಾರ್ದು, ಏನೂ ಕೂಡ ಆಗಬಾರ್ದು ಅಂತ ಹೇಳಿದ್ರೆ ಮನೆಗೂ ಕೂಡ ಪೌರ್ಣಮಿ ದಿನ ಏನು ಮಾಡಬೇಕು, ಸಂಜೆ ಸಂಜೆ ಅಂದರೆ ರಾತ್ರಿ ಟೈಮು, ಸರಿನಾ? ಹನ್ನೊಂದು ಗಂಟೆ ಮಾಡ್ಬೋದು, ಹನ್ನೊಂದು ಗಂಟೆ ಹನ್ನೊಂದುವರೆ ಒಳಗಡೆನೂ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು, ಬೇಗ ಅಂತ ಏನಿಲ್ಲ. ಸಂಜೆ ಟೈಮು ಅಷ್ಟು ಎಲ್ಲ ಜನ ಪಬ್ಲಿಕ್ ಇರ್ತಾರೆ, ಆ ಟೈಮಲ್ಲಿ ಏನು ಬೇಡ. ಹನ್ನೊಂದು ಗಂಟೆವರೆಗೂ ನೀವು ಆರಾಮಾಗಿ ನಿಮ್ಗೆ ಯಾವ ಟೈಮ್ ಸಿಗುತ್ತೆ ಆ ಟೈಮಲ್ಲಿ ಮಾಡ್ಕೊಂಡು ಹೋಗ್ಬೋದು, ಸರಿನಾ? ಈ ಟೈಮ್ ಆ ಟೈಮ್ ಅಂತ ಏನಿಲ್ಲ, ರಾತ್ರಿ ಹನ್ನೊಂದು ಗಂಟೆ, ಸರಿನಾ? ಬೆಳಗ್ಗೆ ಎಲ್ಲ ರಾತ್ರಿ ಟೈಮ್ನೇ ಮಾಡಬೇಕು, ಇದು ಬೆಳಗ್ಗೆ ಟೈಮ್ ಮಾಡೋಂಗೆ ಹ ಇಲ್ಲ. ಮನೆಗೂ ಕೂಡ ನಾನು ಹೇಳ್ಕೊಟ್ನಲ್ಲ, ಲೆಫ್ಟ್ ಸೈಡ್ ಮೂರು ಸತಿ, ರೈಟ್ ಸೈಡ್ ಮೂರು ಸತಿ, ಮಧ್ಯ ಮೂರು ಸತಿ, ಮತ್ತು ಆ ಕಡೆ ಈ ಕಡೆ ಮೂರು ಮೂರು ಸತಿ, ಸರಿನಾ? ತಲೆ ಸುತ್ತೀವಲ್ಲ ಆ ಥರ ಮೂರು ಮೂರು ಸತಿ ಹಾಕಿ ಹುಗ್ದ್ಬಿಟ್ಟು ಹಿಂತಿರುಗದೆ ನೋಡಿ ಹೋಗಿ ಹೊಡೆದ್ಬಿಟ್ಟು ಬಂದು ಮತ್ತೆ ಕೈ ಕಾಲು ಮುಖ ತೊಳ್ಕೊಬಂದು ಒಳಗಡೆ ಬರಬೇಕಾಗುತ್ತೆ, ಹಾಗೆ ಬರಬಾರ್ದು. ಇದನ್ನು ಮಾಡಿ ಮಾಡಿ ನೀವು ಕೂಡ ಸಕ್ಸಸ್ ಆಗ್ತೀರಾ ಅಂತ ನನಗೆ ನನಗೂ ಕೂಡ ಸಕ್ಸಸ್ ಅನ್ನೋ ಬದಲು ನಮಗೇನು ತಗಲಿಲ್ಲ, ತಗಲಿದ್ರೂ ಕೂಡ ಹೊರಟೋಗುತ್ತೆ ಅನ್ನೋ ನಂಬಿಕೆ ಅಷ್ಟೇ. ಇದನ್ನು ಸಕ್ಸಸ್ ಅಂದರೆ ಇದನ್ನೆಲ್ಲ ಮಾಡಿದ್ರೆ ತಾನೇ ನಮಗೆ ಸಕ್ಸಸ್ ಸಿಗೋದು. ಇವಾಗ ಇದೆಲ್ಲ ಮನೆ ಒಳಗಡೆ ಇಟ್ಕೊಂಡು ನಾವು ಏನೋ ಒಂದು ಮಾಡೋಕ್ಕೆ ಹೋದರೂ ಕೂಡ ನಮಗೆ ಅದು ಏನು ಹೇಳೋದು, ಕೈ ಹತ್ತಲ್ಲ. ನಮಗೆ ಏನೇ ಮಾಡೋಕ್ಕೆ ಹೋದರೂ ಕೂಡ ನಮಗೆ ಕೈ ಹತ್ತಲ್ಲ, ಎಲ್ಲನೂ ಕೂಡ ನಷ್ಟ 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 ಅಂತಲೇ ಹೋಗ್ತಾ ಇರುತ್ತೆ. ಅಂಗಡಿಗಳಲ್ಲಿ ವ್ಯಾಪಾರ ಸರಿಯಾಗಲ್ಲ, ಏನೋ ಒಂದು ಕೆಲಸ ಮಾಡ್ತಿದ್ದೀರ ಅದು ಕೆಲಸ ಕೈ ಹತ್ತಲ್ಲ, ಏನೋ ಒಂದು ಗೌರ್ಮೆಂಟ್ ಜಾಬ್ ಸಿಕ್ಕಿದೆ ಅದರಲ್ಲೂ ಕೂಡ ನೆಮ್ಮದಿ ಇರಲ್ಲ, ತುಂಬ ಟೆನ್ಷನ್ ಟೆನ್ಷನ್ ಅಂತ ಇರುತ್ತೆ. ತುಂಬ ಏನು ಹೇಳೋದು, ಅದನ್ನು ನಾವು ಅನ್ಭೋಗಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸುಮ್ಮನೆ ಹೇಳೋರು ಏನೂ ಇಲ್ಲ, ಎಲ್ಲ ಸರಿ ಇರ್ತಾರಲ್ಲ, ಅವ್ರು ಏನು ಹೇಳ್ತಾರಲ್ಲ ಏನೂ ಇಲ್ಲ ಅಂತ, ಏನೂ ಇಲ್ಲ ಅಂದರೆ ನೀವು ಸೈಡಲ್ಲಿ ಇದ್ಬಿಡಿ. ಇದನ್ನೆಲ್ಲ ಮಾಡಿದ್ರೆ ನಮಗೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಏನೋ ಒಂದು ಕಷ್ಟ ದೂರ ಆಗುತ್ತೆ ಅಂತ ನಮಗೆ ಮಾತ್ರ ಗೊತ್ತು. ಯಾಕೆಂದರೆ ಅಷ್ಟೊಂದು ಕಷ್ಟಪಟ್ಟಿರ್ತೀವಿ ನಾವು ಮನೇಲಿ, ಅಷ್ಟೊಂದು ಕಷ್ಟಪಟ್ಟಿರ್ತೀವಿ. ಅದಲ್ಲದೆ ಇನ್ನೊಂದು ವಿಷಯ, ಇವಾಗ ನಮಗೇನಾದರೂ ನಮ್ಮ ದುಶ್ಮನ್ಗಳು ಯಾರು, ನಮ್ಮ ನೋಡಿದ್ರೆ ಆಗದೆ ಇರೋದು ಯಾರು, ಅದಲ್ಲದೆ ಇನ್ನೂ ಜಾಸ್ತಿ ನಮ್ಮನ್ನು ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಏನೇನೋ ಹೇಳ್ತಾರೆ, ಹಿಂದೆ ದ್ವೇಷ ಕಾಡ್ತಾರೆ, ಹಿಂದ ಹಿಂದೆ ಬಂದು ವಿಷ ತುಂಬಿರ್ತಾರೆ ಅವರು ಅನ್ನೋರು ಯಾರು ಅಂತ ಗೊತ್ತಾಗಬೇಕು ಅಂದರೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ನನಗೆ ಕಮೆಂಟ್ ಮಾಡಿ ಹೇಳಿ, ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿದ್ರೆ ನಾನು ಹೇಳ್ತೀನಿ. ಅದು ಒಂದಿನ ನಾವು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಿದ್ರೆ ಅವರು ನಮ್ಮ ನೈಟ್ ನಮ್ಮ ಕನಸಲ್ಲಿ ಬರ್ತಾರೆ. ಆ ಥರ ಬಂದರೆ ನಮಗೆ ಗೊತ್ತಾಗುತ್ತೆ ಯಾರು ನಮಗೆ ಜಾಸ್ತಿಯಾಗಿ ಕಾಟ ಕೊಡ್ತಾ ಇದ್ದಾರೆ, ಅವರು ನಮ್ಮನ್ನು ನೋಡಿದ್ರೆ ಆಗ್ತಾನೇ ಇಲ್ಲ ಅವ್ರಿಗೆ ಅನ್ನೋದು ಯಾರು ಅಂತ ನಮಗೆ ಗೊತ್ತಾಗುತ್ತೆ. ಅದನ್ನು ಕೂಡ ಬೇಕು ಅಂದರೆ ಹೇಳಿ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲನೂ ಕೂಡ ಹೇಳ್ಕೊಡ್ತೀನಿ, ಪ್ರತಿಯೊಂದು ಕೂಡ ಹೇಳ್ಕೊಡ್ತೀನಿ. ಇದನ್ನು ಮಾಡಿ ನೋಡಿ. ಇವತ್ತು ದಿನ ಪೌರ್ಣಮಿ ಆಗಿದೆ, ಇವತ್ತು ರಾತ್ರಿ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ನಮಗೆ ಮಾತ್ರ ಅಂತ ಅಲ್ಲ, ಮಕ್ಕಳಿಗೂ ಕೂಡ. ಒಂದೇ ಮೊಟ್ಟೆಲಿ ಎಲ್ಲ ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟು ಜನಕ್ಕೂ ಕೂಡ ನೀವು ದೃಷ್ಟಿನ ತೆಗಿಬಹುದು. ಅದಾದಮೇಲೆ ನಿಮ್ಗೆ ಯಾರಾದರೂ ಜಾಸ್ತಿ ಕಾಟ ಕೊಡ್ತಾ ಇದ್ದಾರೆ, ತುಂಬ ಅಂದರೆ ತುಂಬ, ಇವಾಗ ಅಕ್ಕಪಕ್ಕ ಜನ ಬೇಕು ಬೇಕು ಅಂತ ಜಗಳ ಆಡ್ತಾ ಇದ್ದಾರೆ, ಸರಿನಾ, ತುಂಬ ಕಾಟ ಕೊಡ್ತಾ ಇದ್ದಾರೆ, ಇಲ್ಲ ಶಾಪ್ಗಳಲ್ಲಿ ಏನೋ ಅಂಗಡಿ ಅಂಗಡಿ ಇದೆ ಅಲ್ಲಿ ಬೇಕು ಬೇಕು ಅಂತ ಜಗಳ ಮಾಡೋಕ್ಕೆ ಬರ್ತಾರೆ, ಎಷ್ಟೊತ್ತಿಗೆ ಜಗಳ ಆಡೋದ ಅಂತ ಇರ್ತಾರೆ ಅಂತ ಅಂತ ಆ ಥರ ಏನಾದರೂ ಇದ್ದರೆ ನಿಮಗೆ ಅವರ ಹೆಸರನ್ನು ಕೂಡ ನೀವು ಬರಿಬಹುದು, ಸರಿನಾ. ಅವ್ರ ಹೆಸರನ್ನು ಕೂಡ ನೀವು ಬರೆದು ಅದ್ರ ಮೇಲೆ ಮೊಟ್ಟೆನ ದೃಷ್ಟಿ ತೆಗೆದು ಅದನ್ನು ತೊಗೊಂಡೋಗಿ ಆ ಮೂರು ದಾರಿಲಿ ಹೊಡೆದು ಬಂದ್ಬಿಡಬೇಕು. ನೀವು ಹಿಂತಿರುಗಿ ನೋಡಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ಹಿಂತಿರುಗಿ ಮತ್ತೆ ಅದನ್ನು ದಾಟೋದು ಅದನ್ನೆಲ್ಲ ಮಾಡಬಾರ್ದು. ಹೊಡೆದು ಬಿಡಬೇಕು, ಸೈಲೆಂಟಾಗಿ ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಒಳಗಡೆ ಬರಬೇಕು ಅಷ್ಟೇ. ಮಾಡಿ ನೋಡಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ. ನಿಮ್ಗೆ ಏನೇ ಒಂದು ಅವತ್ತಿನ ದಿನ ಅವತ್ತಿನ ಶಕ್ತಿಲಿ ನಿಮ್ಗೆ ಏನೋ ತಗೊಳ್ಬೇಕು ಅನ್ನೋದು ಕೂಡ ತಗ್ಲಲ್ಲ, ಒಳ್ಳೆಯದಾಗುತ್ತೆ.